ನಮಸ್ಕಾರ, ನನ್ನ ಹೆಸರು ಶಾಂತಾ ಅಂಗಡಿ. ನಾನೊಂದು ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮರು ಬೇಕು ಅದು ಹಾಡು ಹಾಡ್ತಾ ಇದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹೆಣ್ಣಿನ ಜನ್ಮಕ್ಕ ಅಣ್ಣ ತಮ್ಮರು ಬೇಕು, ಬೆನ್ನ ಕಟ್ಟುವರು ಸಭೆಯೊಳಗ, ಬೆನ್ನ ಕಟ್ಟುವರು ಸಭೆಯೊಳಗ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗ, ಹೊನ್ನ ಕಟ್ಟುವರು ಉಡಿಯೊಳಗ. ಎನಗೆ ಯಾರಿಲ್ಲಂತ ಮನದಾಗ ಮರುಗಿದರೆ, ಎನಗೆ ಯಾರಿಲ್ಲಂತ ಮನದಾಗ ಮರುಗಿದರೆ, ಪರನಾಡಲ್ಲೊಬ್ಬ ಪ್ರತಿ ಸೂರ್ಯ, ಪರನಾಡಲ್ಲೊಬ್ಬ ಪ್ರತಿ ಸೂರ್ಯ, ನನ್ನಣ್ಣ ಬಿದಗಿ ಚಂದ್ರಮ ಉದಯಾಗೆ, ಬಿದಗಿ ಚಂದ್ರಮ ಉದಯಾಗೆ. ಹೆಣ್ಣಿನ ಜನ್ಮಕ್ಕ ಅಣ್ಣ ತಮ್ಮರು ಬೇಕು, ಬೆನ್ನ ಕಟ್ಟುವರು ಸಭೆಯೊಳಗ, ಬೆನ್ನ ಕಟ್ಟುವರು ಸಭೆಯೊಳಗ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗ, ಹೊನ್ನ ಕಟ್ಟುವರು ಉಡಿಯೊಳಗ. ಮನೆ ಹಿತ್ತಲನ ಮಾವು ನೆರೆದಂಗ ಗಮ್ಮೆಂದು, ಮನೆ ಹಿತ್ತಲನ ಮಾವು ನೆರೆದರೆ ಗಮ್ಮೆಂದು, ನೆರೆದಂಗ ಬಂದ ನನ್ನಣ್ಣ, ನೆರೆದಂಗ ಬಂದ ನನ್ನಣ್ಣ, ಬಾಳೆಯ ಗೊನೆಯಂಗ ತೋಳ ತಿರವೂತ, ತೆನಿಯಂಗ ತೋಳ ತಿರವೂತ. ಹೆಣ್ಣಿನ ಜನ್ಮಕ್ಕ ಅಣ್ಣ ತಮ್ಮರು ಬೇಕು, ಬೆನ್ನ ಕಟ್ಟುವರು ಸಭೆಯೊಳಗ, ಬೆನ್ನ ಕಟ್ಟುವರು ಸಭೆಯೊಳಗ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗ. ಸರದಾರ ಬರುವಾಗ ಸುರಿದಾವ ಮಲ್ಲಿಗೆ, ಸರದಾರ ಬರುವಾಗ ಸುರಿದಾವ ಮಲ್ಲಿಗೆ, ದೊರೆ ನನ್ನ ತಮ್ಮ ಬರುವಾಗ, ದೊರೆ ನನ್ನ ತಮ್ಮ ಬರುವಾಗ, ಯಾಲಕ್ಕಿ ಗೊನೆಬಾಗಿ ಹಾಲ ಸುರಿದಾವ, ಗೊನೆಬಾಗಿ ಹಾಲ ಸುರಿದಾವ. ಹೆಣ್ಣಿನ ಜನ್ಮಕ್ಕ ಅಣ್ಣ ತಮ್ಮರು ಬೇಕು. ಬೆನ್ನ ಕಟ್ಟುವರು ಸಭೆಯೊಳಗ, ಬೆನ್ನ ಕಟ್ಟುವರು ಸಭೆಯೊಳಗ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗ, ಹೊನ್ನ ಕಟ್ಟುವರು ಉಡಿಯೊಳಗ.
ಯಾವ
ಅಣ್ಣ ಬರತಾನಂತ ಅಂಗಳಕ ಕೈ ಕೊಟ್ಟೆ, ಅಣ್ಣ ಬರತಾನಂತ ಅಂಗಳಕ ಕೈ ಕೊಟ್ಟ. ರನ್ನದ ತಂಬಿಗೆ ಬಟ್ಟಲ, ರನ್ನದ ತಂಬಿಗೆ ಬಟ್ಟಲಗ ಮಣಿ ಹಾಕಿ ಚೆನ್ನಾಗೌರೇ ನನ್ನ ತವರಾಗ, ಚೆನ್ನಾಗೌರೇ ನನ್ನ ತವರಾಗ. ಹೆಣ್ಣಿನ ಜನ್ಮಕ್ಕ ಅಣ್ಣ ತಮ್ಮರು ಬೇಕು. ಬೆನ್ನ ಕಟ್ಟುವರು ಸಭೆಯೊಳಗ, ಬೆನ್ನ ಕಟ್ಟುವರು ಸಭೆಯೊಳಗ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗ, ಹೊನ್ನ ಕಟ್ಟುವರು ಉಡಿಯೊಳಗ, ಹೊನ್ನ ಕಟ್ಟುವರು ಉಡಿಯೊಳಗ. ನಮಸ್ಕಾರ.